ಸರ್ ಐತವಾರ ದಿನ ಸರ್ ಕೇಕ್ ತರಕಂತ ಬಜಾರ್ಗೆ ಹೋಗ್ತಾ ಇದ್ದಾರೆ ಸರ್. ಕೇಕ್ ತರಕ್ಕೆ ಬಜಾರ್ಗೆ ಹೋಗಿದ್ರೆ ಅಡ್ಮಿಟ್ ಹಿಂಗೆ ಆಕ್ಸಿಡೆಂಟ್ ಆಗಿದೆ ಸರ್. ಕತ್ತಿ ತಗೊಂಡು ತಿವಿದಾರೆ ಸರ್ ಅವರು. ಅವರಿಬ್ಬರು ಜೀವನ ನೋಡಿ ಜೀವನ ಮಾಡ್ತೀನಿ ಸರ್ ಮನೆಗೆ ನಾನು. ಇವಾಗ ಯಾರಿಂದ ಬದುಕಬೇಕು ಸರ್ ನಾನು? ನಮ್ಮ ಹುಡುಗರು ತಂಟಿಗೆ ಹೋಗ್ಬಿಟ್ಟು ಜೋಲಿಗೆ ಹೋಗೋರಲ್ಲ ಸರ್. ನಮ್ಮ ಹುಡುಗರು ಹೆಂಗೆ ಬದುಕಬೇಕು ಸರ್ ನಾನು? ಹುಡುಗರು ದುಡ್ಡು ಸಾಕ್ತಾ ಇದ್ದಿದ್ದು ಸರ್ ಮನೆಗೆ ನಾನು. ಹುಡುಗರು ನೋಡ್ಕೊಂಡು ಜೀವನ ಮಾಡ್ತಿದ್ದೆ ಸರ್. ಇವಾಗ ಹೆಂಗೆ ಜೀವನ ಮಾಡೋದು ಸರ್ ನಾನು? ಇವಾಗ ಸರ್ಕಾರದಿಂದ ನಮ್ಮನೆಗೆ ಜೀವನ ಇದು ಮಾಡ್ಬೇಕು ಸರ್. ನಮಗೆ ದಿನದನ್ನ ಮಾಡ್ಬೇಕು ಸರ್. ನಮ್ಮ ಸರ್ಕಾರದಿಂದ ನಮಗೆ ಸರ್ಕಾರದಿಂದ ನೌಕರಿ ಬೇಕು ಸರ್. ನಮಗೆ ಬೇಕೇ ಬೇಕು ಸರ್. ನಮಗೆ ಸರ್ಕಾರದಿಂದ ನೌಕರಿ ಬೇಕೇ ಬೇಕು ಸರ್. ಪರಿಹಾರ ಬೇಕು ಸರ್ ನಮ್ಗೆ ಸರ್ಕಾರದಿಂದ. ನಮ್ಮ ಮನೆ ದುಡಿಯೋರು ಯಾರಿಲ್ಲ ಸರ್. ನಾವು ಮೂವರು ಮಕ್ಕಳು ಸರ್. ಒಂದು ಹೆಣ್ಣು ಹುಡುಗಿ, ಇಬ್ಬರು ಗಂಡು ಮಕ್ಕಳು ಸರ್. ಹೆಣ್ಣು ಹುಡುಗಿ ಡಿಲಿವರ್ ಆಗಿ ಸರ್ ಮನ್ಯಾಗ. ದುಡಿಯೋನ್ ಮಗನೇ ಹೋಗ್ಬಿಟ್ಟದ ಸರ್. ನಾವು ಹೆಂಗೆ ಜೀವನ ಮಾಡ್ಬೇಕು ಸರ್ ನಮ್ಮ ಮನ್ಯಾಗ ನಾವು? ಸೈಯದ್ ವಲಿ ಸರ್, ರಾಜಾವಲಿ ಸರ್. ಅವರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ಯಾರ ಸರ್. ಅವರು ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು ಕೂಡ.
ಜನವರಿ 1, ನಮ್ಮ ಹೆಸರು ಶಾಶಾಬು. ಮೊನ್ನೆ ಜನವರಿ 1 1ನೇ ತಾರೀಕು ಈ ಕೇಕುದು ಒಂದು ಬೇಕರಿಗೆ ಹೋದ ಕಾರಣ ಹೋಗಿದಾಗ ಬೇಕರಿಯಲ್ಲಿ ಕೇಕ್ ತಗೊಂಡಿದ್ದಾರೆ. ಇವ್ರ ಗಾಡಿ ಅಡ್ಡ ಇದೆ, ಸ್ವಲ್ಪ ಗಾಡಿ ತೆಗಿಯಪ್ಪ ಅಂದ್ರೆ ತೆಗಿಯಕ್ಕೆ ಹೋಗ್ಯಾನ, ಕೇಕ್ ಕೆಳಗೆ ಬಿದ್ದೈತೆ. ಅದನ್ನೇನು ಮಾಡ್ಯಾರ, ಅದನ್ನು ಇವರು ತೆಗೆದು ಕೊಡೋಕೆ ಹೋಗ್ಯಾರ. ಏನಿಲ್ಲ ನನ್ನ ನೂಕಿ ಇಲ್ಲ ಅಂತೇಳಿ ಒಬ್ರಿಗೊಬ್ರು ಮಾತು ಚಕಮಕಿನಲ್ಲಿ ಅಂತ ಸಣ್ಣ ವಿಷಯದಲ್ಲಿ ಅವರು ಮರ್ಡರ್ ಮಾಡಿದ್ದಾರೆ. ಒಬ್ಬ ಹುಡುಗನ ಮರ್ಡರ್ ಮಾಡಿದ್ದಾರೆ, ಒಬ್ಬನಿಗೆ ತಿವ್ಯಕ್ಕೆ ಹೋಗ್ಯಾರ, ಅವ್ನು ಹೊತ್ಕೊಂಡ್ಬಿದ್ದಾನೆ, ಅವನು ಇನ್ನೂ ಆಸ್ಪತ್ರೆಯಲ್ಲಿ ನಲ್ದಾಡ್ತಾನೆ ಇವತ್ತು ನಾಳೆ ಮಂಗ. ಒಬ್ಬ ಹುಡುಗ ಮರ್ಡ್ರಾಗಿ ಅಲ್ಲೇ ಹೋಗಿದ್ದಾನೆ. ಇರೋದೇ ಅವ್ರ ಕುಟುಂಬ, ಅವ್ರ ತಂದೆಯವರು ತೀರಿ ಹೋಗಿದ್ದಾರೆ. ಆಮೇಲೆ ಎರಡನೇದು, ಅವರು ತಾಯಿ, ಅವ್ರು ಬಡವರು, ಒಂದು ಕೂಲಿ ಮಾಡ್ಕೊಂಡು ತಿಂಬ ಜನ. ಅವ್ರೇನು ಪಾಠ್ಯಸ್ಥರಲ್ಲ, ಇನ್ನೂ ಒಂದಲ್ಲ, ಇನ್ನೊಬ್ರಿಗೆ ಜಗಳಲ್ಲ, ಇನ್ನೊಂದು ಸೂಟಲ್ಲ. ಅವ್ರ ಮನೆಯಲ್ಲಿ ಅವ್ರಿರೋ ಜೀವನ ಮಾಡೋರು. ಕೇಕ್ ತಂದ್ರೆ ಕೋಸ್ರ ಅವರು ಒಂದು ಗಲಾಟೆ ಒಬ್ರಿಗೊಬ್ರು ಮಾತಾಡ್ಕೊಂಡು ಅವನ್ನ ಮರ್ಡರ್ ಮಾಡಿದ್ದಾರೆ. ಇಲ್ಲ ಹಂಗೇನಿದ್ರು ಕೂಡ ಪೊಲೀಸ್ ಸ್ಟೇಷನ್ ಇದೆ, ಅವ್ರಿಗೆ ಏನಾದರೂ ಕಂಪ್ಲೇಂಟ್ ಮಾಡಬೇಕು, ಅವ್ರು ಏನಾದರೂ ಕಾನೂನು ಮುಖಾಂತರ ಹೋಗ್ಬೇಕು. ಕಾನೂನು ಬಿಟ್ಟು ವಿರೋಧವಾಗಿ ರೌಡಿಜಮ್ ಮಾಡಿ ಅವರು ಕೊಲೆ ಮಾಡಿಬಿಟ್ರೆ ಈ ಮುಂದೆ ಜೀವನ ಮಾಡೋದು ಹೆಂಗೆ, ಅವ್ರ ಪರಿಸ್ಥಿತಿ ಹೆಂಗೆ, ಹೆಂಡ್ರ ಮಕ್ಕಳು ಜೀವನ ಮಾಡೋದು ಹೆಂಗೆ? ಇದಕ್ಕಿಂತ ಮುಂದೆ ಕೂಡ ಒಂದು ಕೋರ್ಟ್ 5 ವರ್ಷ ಮುಂದೆ ಹಿಂಗೆ ಒಂದು ವಾಚ್ಮ್ಯಾನ್ ಒಂದು ಯಾರೋ ಒಬ್ಬರು ಏನು ಒಳಗಡೆ ಬಿಡೋಂಗಿಲ್ಲ ಅಂದದಕ್ಕೆ ಅವನು ಆಗಿಂದ ಅವನ್ನ ಮರ್ಡರ್ ಮಾಡಿದರು. ಆಮೇಲೆ ಇದು ಮರ್ಡರ್ ಮಾಡಿದರು. ಮನೆಯಲ್ಲಿ ಏಕಾಏಕಿ ತೂರಿ ಧೈರ್ಯವಾಗಿ ಬಡಿಯೋಕೆ ಹೋತಾರ. ಅದನ್ನು ಸ್ವಲ್ಪ ಹುಡುಗರನ್ನ ನೀವು ಅಂಥ ರೌಡಿ ಜಮ್ಮುಗಳ ಹುಡುಗರನ್ನೆಲ್ಲ ತಡೆಗಟ್ಟಬೇಕು. ಅವ್ರ ಮೇಲ್ಮಟ್ಟದಲ್ಲಿ ಹೊರಗಡೆ ಬರದಂತೆ ಅವ್ರನ್ನ ನೀವು ತಡೆ ಹಿಡಿಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು. ಆದ್ರೆ ಈಗ ಮೂವರು ಮಾಡಿದ್ದಾರೆ, 4 ಮಂದಿ ಇದ್ದಾರೆ ಅವರು. ಅವ್ರನ್ನ ನೀವು ಅರೆಸ್ಟ್ ಮಾಡಿ ಅವ್ರ ಶಿಕ್ಷೆ ಕಾನೂನುಬದ್ಧವಾಗಿ ಮಾಡಿರಿ ಅಂತ ನಮ್ಮ ಹೇಳಿಕೆ ಐತೆ. ಆಮೇಲೆ ಇನ್ನೂ ಒಂದು ಎರಡನೇ ಸರ್ಕಾರ ವತಿಯಿಂದ ಅವ್ರು ಬಡವ ಕುಟುಂಬವ್ರ ಮನೆ ದುಡಿಯೋರು ಯಾರಿಲ್ಲ, ಅವ್ರಿಗೆ ಏನಾದರೂ ನೀವು ವ್ಯವಸ್ಥೆ ಮಾಡಿ ಅವರಿಗೆ ಸಹಕಾರ, ಅವರಿಗೆ ಸಹಾಯಧನ ನೀಡಬೇಕಂತ ನಮ್ಮ ಅನಿಸಿಕೆ.